ಇದು ಚಿಲ್ಲಾಕ್ಸ್‌ಪ್ಲಸ್ ಉಗುರು ಯಂತ್ರದ ಹೊಸ ಅನ್ಬಾಕ್ಸಿಂಗ್ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಉತ್ಪನ್ನದ ಎಲ್ಲಾ ಸಂಪೂರ್ಣ ವಿವರಗಳನ್ನು ತಿಳಿಸಲಾಗುವುದು. ಉತ್ಪನ್ನವನ್ನು ತುಂಬಾ ಚೆನ್ನಾಗಿ ಪ್ಯಾಕ್ ಮಾಡಲಾಗಿದೆ. ಇದು ನಿಮಗೆ ಸುರಕ್ಷಿತವಾಗಿ ತಲುಪುತ್ತದೆ ಮತ್ತು ಎಲ್ಲಾ ಭಾಗಗಳು ಸಂಪೂರ್ಣವಾಗಿವೆ. ಚಿಲ್ಲಾಕ್ಸ್‌ಪ್ಲಸ್ ಉಗುರು ಯಂತ್ರವು ಗಾತ್ರದಲ್ಲಿ ತುಂಬಾ ಸೂಕ್ತವಾಗಿದ್ದು, ಇದು ನಿಮ್ಮ ಒಬ್ಬ ಕೈಗೂ ಹೊಂದಿಕೊಳ್ಳಬಹುದು ಮತ್ತು ತುಂಬಾ ತುಂಬಾ ತೂಕವಿಲ್ಲ. ಆದರೆ ಯಂತ್ರವು ವಾಸ್ತವದಲ್ಲಿಯೂ ಶಕ್ತಿಶಾಲಿಯೂ ಉಪಯುಕ್ತವೂ ಆಗಿದೆ. ಬಾಕ್ಸ್ ಒಳಗೆ ನೀವು ಚಿಲ್ಲಾಕ್ಸ್‌ಪ್ಲಸ್ ಉಗುರು ಯಂತ್ರವನ್ನು ಪಡೆಯುತ್ತೀರಿ. ನೀವು ಖಚಿತವಾಗಿ ಮತ್ತು ಸುಲಭವಾಗಿ ಒಂದು ಅಗತ್ಯವಾದ ಎಕ್ಟಚ ಅಡಾಪ್ಟರ್ ಹಾಗೂ ಒಂದು ಪಾದ ಪೆಡೆಲ್ ಪಡೆಯುತ್ತೀರಿ. ನಾಲ್ಕು ಬಾಬಿನ್ಗಳು, ಒಂದು ಸೂಚಿ ಥ್ರೆಡರ್ ಮತ್ತು ಒಂದು ಹೆಚ್ಚುವರಿ ಸೂಚಿಯು ಮತ್ತು ಒಂದು ಸೂಚನೆ, ಮ್ಯಾನುಯಲ್ ಮತ್ತು ವಾರಂಟಿ ಕಾರ್ಡ್. ನಿಮ್ಮ ಸುರಕ್ಷತೆಗಾಗಿ ಬೇಸ್ ಅನುಮೋದಿತ ಅಡಾಪ್ಟರ್ ನೀವು ಪಡೆಯುತ್ತೀರಿ. ನೀವು ಕಾಲಿನಿಂದ ಬಳಸಬಹುದಾದ ಪಾದ ಪೆಡೆಲ್ ನೀವು ಪಡೆಯುತ್ತೀರಿ. ಉಗುರು ಮಾಡುವ ವೇಳೆ ನೀವು ನಾಲ್ಕು ಬಾಬಿನ್ಗಳನ್ನು ಪಡೆಯುತ್ತೀರಿ. ಅವುಗಳಲ್ಲಿ ಒಂದು ಬಾಬಿನ್ ಥ್ರೆಡ್ ಇರಿಸಲಾಗುತ್ತದೆ ಮತ್ತು ಮೂರು ಬಾಬಿನ್ಗಳು. ಒಂದರಲ್ಲಿ ಯಾವುದೇ ಥ್ರೆಡ್ ಇಲ್ಲದಿರುತ್ತದೆ. ನೀವು ಒಂದು ಸೂಚಿ ಥ್ರೆಡರ್ ಮತ್ತು ಒಂದು ಸೂಚಿ ಸೂಚಿ ಥ್ರೆಡರ್ ನಿಮಗೆ ಸಹಾಯ ಮಾಡುತ್ತದೆ. ಉಗುರು ಮಾಡುವಾಗ ಥ್ರೆಡ್ ಅನ್ನು ಸರಿಯಾಗಿ ಹಾಕಿ. ಉಗುರು ಯಂತ್ರ ಗಾತ್ರದಲ್ಲಿ ಸಣ್ಣ ಮತ್ತು ಕುಟುಂಬವಾಗಿದ್ದು, ಅದು ಸಮ್ಮಿಳಿತವಾಗಿ ಸುಮಾರು ಎಂಟು ಇಂಚುಗಳಿಂದ ಆರು ಇಂಚುಗಳ ಗಾತ್ರ ಹೊಂದಿದೆ. ಚಿಲ್ಲಾಕ್ಸ್‌ಪ್ಲಸ್ ಸ್ವಿಂಗ್ ಯಂತ್ರಗಳು ದ್ವಿಗುಣ ವಿದ್ಯುತ್ ಆಯ್ಕೆಯನ್ನು ಹೊಂದಿವೆ. ನೀವು ನಾಲ್ಕು ಎ ನಾಲ್ಕು ಗಾತ್ರದ ಬ್ಯಾಟರಿಗಳನ್ನು ಬಳಸಬಹುದು. ಅವು ಯಂತ್ರದಲ್ಲಿ ಸೇರಿಸಲಿಲ್ಲ. ನೀವು ಖರೀದಿಸಿದಾಗ ಮತ್ತು ಬ್ಯಾಟರಿ ವಿಭಾಗದಲ್ಲಿ ಸ್ಥಾಪಿಸಿ ಮತ್ತು ಉಗುರು ಯಂತ್ರವನ್ನು ಚಲಿಸಿ. ನೀವು ವಿದ್ಯುತ್ ಮೂಲದ ಸಮೀಪದಲ್ಲಿರದಿದ್ದರೆ ಅಥವಾ ನೀವು ಡಚ್ ಅಡಾಪ್ಟರ್ ಬಳಸಿಕೊಂಡು ಸ್ವಿಂಗ್ ಯಂತ್ರವನ್ನು ಚಲಿಸಬಹುದು. ಡಚ್ ಅಡಾಪ್ಟರ್ ಮತ್ತು ಪಾದ ಪೆಡೆಲ್ ತೋರಿಸಿರುವ ಸ್ಥಳದಲ್ಲಿ ಸ್ಥಾಪಿಸಬೇಕು. ನಾವು ಡಚ್ ಅಡಾಪ್ಟರ್ ಅನ್ನು ಸ್ಥಾಪಿಸಿ ನಂತರ ಪಾದ ಪೆಡೆಲ್ ಅನ್ನು ಪಾದ ಪೆಡೆಲ್ ಎಂದು ಗುರುತಿಸಲ್ಪಟ್ಟ ಸ್ಥಳದಲ್ಲಿ ಸ್ಥಾಪಿಸುತ್ತೇವೆ ಮತ್ತು ಪರ್ಯಾಯವಾಗಿ. ಈ ಸ್ಥಾಪನೆಯನ್ನು ಪರ್ಯಾಯವಾಗಿ ಮಾಡಬೇಡಿ. ಚಿಲ್ಲಾಕ್ಸ್‌ಪ್ಲಸ್ ಉಗುರು ಯಂತ್ರದಲ್ಲಿ ಅಂತರ್ನಿ ಲೇಡ್ ಬೆಳಕು ಇದೆ. ಕಡಗಿನ ಗಂಟೆಗಳಲ್ಲಿ ಯಂತ್ರವನ್ನು ಕಾರ್ಯಗತಗೊಳಿಸಲು ಸಹಾಯ ಮಾಡುತ್ತದೆ. ಬೆಳಕು ಇನ್ ಮಾಡುವುದಕ್ಕಾಗಿ ಮೇಲಿನ ಬಟನ್ ಅನ್ನು ಒತ್ತಿದರೆ ಬೆಳಕು ಇನ್ ಆಗುತ್ತದೆ. ಈ ಮಧ್ಯ ಬಟನ್ ಬಳಸಿ ಯಂತ್ರವನ್ನು ಆನ್ ಅಥವಾ ಆಫ್ ಮಾಡುತ್ತದೆ. ಕೆಳಗಿನ ಬಟನ್ ದ್ವಿಭಾಗ ವೇಗ ಬಟನ್ ಆಗಿದೆ. ಆ ಬಟನ್ ಅನ್ನು ಒತ್ತುವುದರಿಂದ ನೀವು ವೇಗವನ್ನು ಹೆಚ್ಚಿಸಬಹುದು ಅಥವಾ ಕಡಿಮೆ ಮಾಡಬಹುದು.
ಸ್ವಿಂಗ್ ಯಂತ್ರದ ಮೇಲ ದಿಕ್ಕಿನ ಬಲಪಕ್ಷದಲ್ಲಿ ಹ್ಯಾಂಡ್ವೀಲ್ ಇದೆ. ಸ್ವಿಂಗ್ ಪ್ರಾರಂಭಿಸುವಾಗ ಹ್ಯಾಂಡ್ವೀಲ್ ಅನ್ನು ತಿರುಗಿಸಬೇಕಾಗುತ್ತದೆ ಮತ್ತು ಖಾತ್ರಿಪಡಿಸಬೇಕಾಗುತ್ತದೆ. ಸೂಚಿಯು ಬಟ್ಟೆಯಲ್ಲಿ ಸರಿಯಾಗಿ ಇರುತ್ತದೆ. ಒಂದು ಅಥವಾ ಎರಡು ಬಾರಿ ತಿರುಗಬಹುದು. ಯಂತ್ರದಲ್ಲಿ ಒಂದು ಶಾಫ್ಟ್ ಇದೆ. ಹ್ಯಾಂಡ್ವೀಲ್ನಿಂದ ಬರುತ್ತದೆ. ಅವನ್ನು ಒತ್ತಿ ಮತ್ತು ವಿರೋಧಿ ಕಡೆಯಲ್ಲಿ ತಿರುಗಿಸಿ ಬಾಬಿನ್ ಅನ್ನು ನಿಟ್ಟುವಾಗುವಾಗ ಅದಕ್ಕೆ ಸ್ಥಿರಗೊಳಿಸಬಹುದು. ಸೀವು ಯಂತ್ರದ ಮುಂದೆ ಬಾಬಿನ್ ಅನ್ನು ಸ್ಥಾಪಿಸಬಹುದು ಮತ್ತು ಅಲ್ಲಿರುವ ಟೆನ್ಷನ್ ಸ್ಕ್ರೂ ಮೂಲಕ ಸುತ್ತಿನ ಒತ್ತಡವನ್ನು ಹೊಂದಿಸಬಹುದು. ಕೆಳಗಿನ ಬಾಬಿನ್ ಅನ್ನು ಕೆಳಭಾಗದಲ್ಲಿ ಹೊಂದಿಸಬೇಕು. ಕಂಪಾರ್ಟ್ಮೆಂಟ್ ಅನ್ನು ತೆರೆದು ಬಾಬಿನ್ ಅನ್ನು ಸ್ಥಾಪಿಸಿ. ದಯವಿಟ್ಟು ಮತ್ತೆ ಕಂಪಾರ್ಟ್ಮೆಂಟ್ ಅನ್ನು ಸರಿಯಾಗಿ ಮುಚ್ಚಿ. ಯಂತ್ರದ ಹಿಂಭಾಗದಲ್ಲಿ ಸೂಚಿಯನ್ನು ಎತ್ತುವ ಲಿಫರ್ ವ್ಯವಸ್ಥೆ ಇದೆ. ಬಟ್ಟೆಯನ್ನು ಸ್ಥಿರಗೊಳಿಸಿ ಕೆಳಗೆ ಎಳೆಯಿರಿ. ಗಡಿಯಾರದೊಂದಿಗೆ ಅಂಟಿಕೊಳ್ಳುತ್ತದೆ. ಚಿಲ್ಲಾಕ್ಸ್‌ಪ್ಲಸ್ ಸೀವು ಯಂತ್ರವು ಅನೇಕ ಮಾದರಿಗಳಲ್ಲಿ ಬರುತ್ತದೆ. ವಿವರಿಸಲಾದುದು ಮೂಲಭೂತ ಮಾದರಿ. ನಂತರ ಆ ಮಾದರಿಯಿದೆ. ಹನ್ನೆರಡು ತುಂತುರುಗಳ ಸೀವು ಕಿಟ್ ಲಭ್ಯವಿದೆ ಮತ್ತು ಆ ಮಾದರಿ ಇಪ್ಪತ್ನಾಲ್ಕು ತುಂತುರುಗಳ ಸೀವು ಕಿಟ್ ಉಳ್ಳದು. ನಂತರ ನೀವು ಹೊಂದಿರುವ ಮಾದರಿ ಸೀವು ಯಂತ್ರದಲ್ಲಿ ಬರುತ್ತದೆ. ಮೇಜೆಯೊಂದಿಗೆ. ಮೇಜೆಯ ಅಗತ್ಯವಿದ್ದರೆ ಆಯ್ಕೆ ಮಾಡಬಹುದಾದ ಲಗತ್ತು ಕೂಡ ಇದೆ. ನಂತರ ನೀವು ಹೊಂದಿರುವ ಆಯ್ಕೆ ಮೇಜೆಯೊಡನೆ ಸೀವು ಯಂತ್ರ ಮತ್ತು ಹನ್ನೆರಡು ತುಂತುರುಗಳ ಸಣ್ಣ ಸೀವು ಕಿಟ್ ಜೊತೆಗೆ. ನೀವು ಇಪ್ಪತ್ನಾಲ್ಕು ತುಂತುರುಗಳ ದೊಡ್ಡ ಕಿಟ್ ಹೊಂದಿರುವ ಸೀವು ಯಂತ್ರದಿಂದ ಇಚ್ಛಿತ ಮಾದರಿಯನ್ನು ಆಯ್ಕೆ ಮಾಡಬಹುದು.